ಸುಜಾತಾ ಭಟ್ ಕಥೆ ನೋಡಿದ್ರೆ ಚಿತ್ರ ವಿಚಿತ್ರ ಕಥೆ ಇರೋ ಸಿನಿಮಾಗಳು ನೆನಪಾಗ್ತವೆ. ಅದರಲ್ಲೂ ಉಪೇಂದ್ರರ ಸಿನಿಮಾಗಳಿದ್ದೀವಲ್ಲ, ಅದು ಪದೇ ಪದೇ ನೆನಪಾಗ್ತವೆ. ಧರ್ಮಸ್ಥಳ, ತಲೆಬುರುಡೆ, ಅತ್ಯಾಚಾರ, ಅನಾಮಿಕ, ಸುಜಾತಾ ಭಟ್ ಮಗಳು ಅನನ್ಯಾ ಭಟ್, ಹೂತಿಟ್ಟ ಶವ, ದಿನಕ್ಕೊಂದು ತಿರುವು, ದಿನಕ್ಕೊಂದು ಕಥೆ. ಬಹುಶಃ ಒಂದಿಷ್ಟು ಹೆಣಗಳು ಸಿಕ್ಬಿಟ್ಟಿದ್ರೆ ಇಡೀ ಕಥೆನೇ ಬೇರೆ ಆಗ್ತಿತ್ತೇನೋ. ಆದರೆ ನಾವಿಲ್ಲಿ ಮಾತಾಡ್ತಾ ಇರೋದು ಸಿನಿಮಾ ಬಗ್ಗೆ. ನೆನಪಾಗ್ತಾ ಇರೋದೇ ಉಪೇಂದ್ರರ ಸಿನಿಮಾ. ಥಟ್ ಅಂತ ನೆನಪಾಗ್ತಾ ಇರೋದು ಉಪೇಂದ್ರ ಅವರ ಎ ಮತ್ತು ಉಪೇಂದ್ರ ಸಿನಿಮಾ. ಈ ಸಿನಿಮಾಗಳಲ್ಲಿ ನಾವು ಇದುವರೆಗೂ ನೋಡಿದ್ದು ಸುಳ್ಳು, ಈಗ ನೋಡ್ತಿರೋದೇ ಸತ್ಯ, ಇದೇ ನಿಜವಾದ ಕಥೆ ಅನ್ನೋ ಭಾವನೆ ಹುಟ್ಟುತ್ತೆ. ಆದರೆ ಕೆಲವು ನಿಮಿಷ ಕಳೆದ ಮೇಲೆ ಇಲ್ಲ ಇಲ್ಲ, ಆಗ ನೋಡಿದ್ದು ಸುಳ್ಳು ಅಂದ್ಕೊಳ್ತಾನೆ ಪ್ರೇಕ್ಷಕ. ಎ ಸಿನಿಮಾನೇ ನೋಡ್ಕೊಳ್ಳಿ. ಎ ಸಿನಿಮಾ ಶುರುವಾದಾಗ ಆರಂಭದಿಂದ ಕೊನೆಯವರೆಗೂ ವಿಲನ್ ಆಗಿ ಪ್ರೇಕ್ಷಕರನ್ನ ರೊಚ್ಚಿಗೇಳೋ ಹಾಗೆ ಮಾಡುವ ಚಾಂದಿನಿ ಕ್ಲೈಮಾಕ್ಸ್ ಹೊತ್ತಿಗೆ ದುರಂತ ನಾಯಕಿ ಆಗ್ತಾಳೆ. ಇನ್ನು ಉಪೇಂದ್ರ ಚಿತ್ರದಲ್ಲಿ ಓಪನ್ ಸೀನಿನಲ್ಲೇ ಬರೋ ವಿಕ್ರಮ ಬೇತಾಳದ ಕತೆ ಇಲ್ಲಿ ಹೆಣ ಹೂತಿದ್ದ ಅನಾಮಿಕಾ ಅಲಿಯಾಸ್ ಚಿನ್ನಯ್ಯನ ನೆನಪಿಸುತ್ತೆ. ಇನ್ನು ಸಿನಿಮಾದಲ್ಲಿ ಕೊನೆಯವರೆಗೂ ಕಾಡ್ತಾ ಇದ್ದ ದಾಮಿನಿ, ಪ್ರೇಮ ಹಾಗೂ ರವೀನಾ ಟಂಡನ್ ಕ್ಲೈಮಾಕ್ಸ್ ಹೊತ್ತಿಗೆ ಕೇವಲ ಮನಸ್ಸಿನ ಭಾವನೆ ಆಗ್ತಾರೆ. ಉಪೇಂದ್ರ ಸಿನಿಮಾದಲ್ಲಿ ಹೆಂಡತಿ ಬೇರೆ, ಲವ್ವರ್ ಬೇರೆ, ದುಡ್ಡು ಆಸೆಗಳೇ ಬೇರೆ ಅಂತ ಕನ್ಫ್ಯೂಸ್ ಮಾಡ್ತಾನೆ ಉಪೇಂದ್ರ. ಅಂತಹ ಕಥೆ ಚಿತ್ರಕಥೆಯನ್ನು ಮತ್ತೊಮ್ಮೆ ಬರೆಯೋಕೆ ಉಪೇಂದ್ರ ಅವರಿಗೂ ಸಾಧ್ಯ ಆಗಿಲ್ಲ. ಇನ್ನು ಈ ಸುಜಾತಾ ಭಟ್ ಸ್ಟೋರಿಲಿ ಮಗಳು ಇದ್ಲು, ಮಗಳು ಹುಟ್ಟೇ ಇರಲಿಲ್ಲ, ನದಿಗೆ ಎಸೆದಿದ್ವು, ಫ್ರೆಂಡ್ಸ್ ಮಗಳು, ಇಂತಹ ಕಥೆಗಳನ್ನು back to back, back to back ಹೇಳ್ತಾನೆ ಹೋಗ್ತಾ ಇದ್ದಾರೆ. ಸುಜಾತಾ ಭಟ್ ಅವರ ಕಾನ್ಫಿಡೆನ್ಸ್ ನೋಡ್ತಾ ಇದ್ರೆ ಶಂಕರ್ ನಿರ್ದೇಶನದ ತಮಿಳಿನ ಅನ್ನಿಯನ್ ಸಿನಿಮಾ ನೆನಪಾಗುತ್ತೆ. ಆ ಸಿನಿಮಾದಲ್ಲಿ ವಿಕ್ರಮ್ ಹೀರೋ. ಮಲ್ಟಿಪಲ್ ಡಿಸಾರ್ಡರ್ ಇರೋ ವಿಕ್ರಮ್ ಏಕಕಾಲಕ್ಕೆ ರಾಮಾನುಜಂ ಅನ್ನೋ ಸಭ್ಯಸ್ಥನಾಗಿ, ರೆಮೋ ಅನ್ನೋ ಪ್ಲೇ ಬಾಯ್ ಆಗಿ, ಅನ್ನಿಯನ್ ಅನ್ನೋ ದುಷ್ಟ ಶಿಕ್ಷಕನಾಗಿ ನಟಿಸಿದ್ದಾರೆ. ಚಿತ್ರದ ಕ್ಲೈಮಾಕ್ಸ್ನಲ್ಲಂತೂ ವಿಕ್ರಮ್ ಒಮ್ಮೆ ಸಾಧು ಪ್ರಾಣಿಯಂತೆ, ಮತ್ತೊಮ್ಮೆ ವ್ಯಗ್ರವಾಗಿ ನಟಿಸುವ ದೃಶ್ಯಗಳ ಪ್ರೇಕ್ಷಕರನ್ನ ರೊಚ್ಚೆಬ್ಬಿಸ್ತವೆ. ಸೆಕೆಂಡುಗಳ ಲೆಕ್ಕದಲ್ಲಿ ಬದಲಾಗೋ ವಿಕ್ರಮ್ ಆಕ್ಟಿಂಗ್ ನೋಡಿ ಪ್ರೇಕ್ಷಕರು ಫಿದಾ ಆಗಿದ್ರು. ಆಪ್ತಮಿತ್ರ ಚಿತ್ರದ ನಾಗವಲ್ಲಿ ಗಂಗಾ ಪಾತ್ರನೂ ಹಾಗೇನೆ. ಸೌಂದರ್ಯ ಅವರ ಆಕ್ಟಿಂಗ್ ಸೂಪರ್ಬ್ ಆಗಿತ್ತು. ವಿಷ್ಣುವರ್ಧನ್ ಅವರಂಥ ಆಕ್ಟರ್ ಎದುರು ಅವರನ್ನೂ ಮೀರಿಸುವಂತೆ ಆಕ್ಟ್ ಮಾಡೋದು ಸಣ್ಣ ಮಾತಲ್ಲ. ಈಗ ನಾವೆಲ್ಲ ನೋಡ್ತಿರೋ ಸುಜಾತಾ ಭಟ್ ಅಲಿಯಾಸ್ ಸುಜಾತಾ ಉಪಾಧ್ಯ ಅವರ ಕಥೆ ನೋಡ್ತಾ ಇದ್ರೆ ನಾವು ಈಗ ಕೇಳಿದ್ದು ನೋಡಿದ್ದು ನಿಜಾನ ಸುಳ್ಳ ಅಂತ ಕನ್ಫ್ಯೂಸ್ ಆಗುತ್ತೆ. ಫೈನಲಿ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅನ್ನೋ ಹಾಡನ್ನು ನೆನಪಿಸಿಕೊಂಡಿರ್ಬೇಕಷ್ಟೆ.